ಬಿಟ್ಟು ಬಸ್ ಕಂಡಕ್ಟರ್ ಆದ್ರೆ ಏನ್ ಮಾಡೋದು?
ಅದಕ್ಕ ಪುಂಡು ಅಣ್ಣಾಜಿಯವರ ಇಪ್ಪತ್ತು ವರ್ಷಿನ ಮ್ಯಾಳ ನಿಂಬದದ,
ಓ ಐದು ವರ್ಷ
ಐದಾರು ವರ್ಷಿನ ಮ್ಯಾಳ ನಂದದ.
ನಾಲ್ಕು ವರ್ಷ ಹುಡುಗ ನಾ ಅದೀನಿ.
ಯಾಕಪ್ಪ ಅಂತಂದ್ರ ಹಾದಿ ನಾವು ಬಿಡಬೇಕು, ನೀವು ಬಿಡಬಾರ್ದು.
ನೀವು ದೊಡ್ಡವ್ರು ಅಮೃತದ ಕೊಡ ಮಾಡಿ ಕುಂದ್ರಸೀರಿ.
ನಾ ಏನು ಕೇಳಿದ್ದೆ ನಿಮಗ? ತ್ವಾಟಿಲ ಯಾವ ಜಾಗದ ಏತೋ ಯಾವ ಬಾಡಿಗೆ ಎಷ್ಟ ದಿನ ಮಾಡ್ಯಾನ ಕೊಲ್ತೋ ಸಾಧನ ನಡಿ ಬೇಕು ವಿತ್ತಂಡಾಗಬಾರದು ನಾಲಿಗಿರಲಿ ನೀರುತ್ವ.
ವೀರ ದೇವರ ತೊಟ್ಟಿಲ ಯಾವ ಜಾಗದಾಗೇತೋ ಯಾವ ಬಾಡಿಗೆ ಏಸು ದಿನ ಮಾಡನ ಕುಂತ ಸಂವಾದ ನಡಿಬೇಕು ನಾಲಿಗಿರಲಿ ನಿರತ.
ಬೀರಾಣ ದೇವಾರ ತೊಟ್ಟಿಲ ಯಾವ ಜಗದಾಗಿತ್ತ, ಯಾವ ಬಾಡಿಗೆ ಎಷ್ಟ ದಿನ
ಮಾಡನ ಕುಂತ
ವಿತ್ತಂಡಾಗ ಬರುವ ಸಂಹಾದ ನಡಿಬೇಕು, ನಾಲಿಗಿರಲಿ ನೀರತ್ತ.
ದೇರ ದೇವರ ತೊಟ್ಟಿಲ ಯಾವ ಜಾಗದಾಗಿತ್ತು, ಯಾವ ಬಾಡಿಗೆ ಯೇಸು ದೇನ ಮಾಡನ ಕೂಲ್ತೋ ಬರುದು ಸಂವಾದ ನಡಿಬೇಕು, ನ್ಯಾಲಿಗಿರಲಿ ನಿರತ.
ಶೂರಮಾದೇವಿ ತೊಟ್ಟಿಲ ಹೊರಶ್ಯಾಳ ಸ್ವಲ್ಪ ದೈತಾರೋ ಬಂದಾರ ಆರ್ಯಾಣತೆ ತೊಟ್ಟಿಲ ಇಳವಿ ಊಟ ಮಾಡ್ಯಾರವ್ರು ಯಾವ ಜಾಗದಾಗ ಕೊಳ್ತ.
ದೇವರ ತೊಟ್ಟಿ ಯಾವ ಜಾಗದಾಗಿತ್ತು, ಯಾವ ಬಡಿಗೆ ಏನ ಮಾಡಕೋತ ವೇಸ್ತಂಡಾಗ ಬರದು ಸಂವಾದ ನಡಿಬೇಕು, ನ್ಯಾಲಿಗಿರಲಿ ನಿರತ.
ಹೌದ ಹೌದ. ಅದಕ್ಕ ಬಸವಣ್ಣ
ಏನಾಗ್ಯದಪ್ಪ ಮಾತ?
ದಯವಿಟ್ಟು ಗದ್ದಲ ಮಾಡಬೇಡ್ರಿ, ಒಂದ್ ಸ್ವಲ್ಪ ಮಾತಿನ ಕಡೆ ಲಕ್ಷ್ಯ ಇರ್ಲಿ.
ದಾಂಧಲಿ ಮಾಡಿದ್ರ ನೀವು ದಾಂಧಲಿ ಮಾಡಿದ್ರ ನಮಗ್ ಲಾಭ ಐತಿ, ನಾವಿಬ್ರು ದಾಂಧಲಿ ಮಾಡಿದ್ರ ನಿಮಗ್ ಲಾಭ ಐತಿ.
ಯಾಕಪ್ಪ ಅಂತಂದ್ರ ದ್ಯಾವಪ್ಪ ನಗರದೊಳಗ ಎಲ್ಲಾ ಬಲ್ಲಂತವ್ರೇ ಕೂಡಿರಿ, ಜ್ಞಾನಿಗಳೇ ಕೂತಾರ.
ಯಾಕ? ಏ ಬಾಳ್ ಚಂದ ಕೂತಾರಿ, ಅವ್ರು ಕುರ್ಚಿ ಮೇಲೆ ಕೂತಾರ, ಇವ್ರು ತಳಗ್ ಕೂತಾರ ಅಟ್ಟೆ.
ನಮ್ಮ ಅಫ್ಜಲ್ಪುರ ಗ್ರಾಮದ ಪುಂಡು ಅಣ್ಣಾಜಿ ಅವರು ಯಾಕೆ ಹಿಂಗ ರೂಟ್ ಬಿಟ್ಟು ಬಿಟ್ಟು ಮಾತಾಡ್ಲಕತ್ತಾರ ನನಗ ಗೊತ್ತಾಗಲಾಗ್ಯದ.
ಒಂದು ಕಲ್ಲರ್ತ ಹುಡ್ಕೋತೀನಿ.
ಅಣ್ಣಾಜಿ ಅವ್ರಿಗೆ ಹಾದಿನೇ ಸಿಗವಲ್ದು.
ಯಾಕ?
ಅವ್ರ ಏನತ್ತಾರ, ಸಿದ್ಧಾಟಿಗೆ ಹೇಳಕ್ ಹೋದ್ರ ಟೈಮ್ ಬಾಳ ಆತದತ್ತ, ನಾಯಿ ಕೊಯ್ಯದ್ ಹೇಳಕ್ ಹೋದ್ರ ಅವ್ರಿಗೆ ಟೈಮ್ ಆಗಲ್ರಿ.
ಏನಂದಾರಿಪ್ಪ? ಹಾ, ಶ್ರಾವಣ ತಿಂಗಳು ಬತ್ತತ್ತ, ನಾ ಹೊಂತ ಮೇಲೆ ಒಯ್ದು ಬಿಟ್ಟು ನಾಯಿ ಕರಿಕುನ್ನಿ ಒಯ್ದನತ್ತ, ಕರಿಕುನ್ನಿ.
ಮುಂಡಗನೂರು ಮಡ್ಡಿ ಮ್ಯಾಗಿಂದು ಸಿದ್ಧಾಟಿಗೆ ಹೇಳೋಣ ಬ್ಯಾಡ್ರಿ, ಟೈಮ್ ಆತದತ್ತ.
ಹಾ
ಅದೇ ಶ್ರಾವಣದಾಗ ನಾಯಿ ಕೊಯ್ಯದಕ್ಕೆ ಟೈಮ್ ಆಗಲ್ಲ, ಅತ್ತಿ ಸ್ವಸ್ಥರ ಕತಿ ತಾಸುಗಟ್ಲೆ ಹಾಡ್ಲಕ್ ಟೈಮ್ ಆಗಲ್ಲ.
ಹಾ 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 ಹಾ
ನೇರವಾಗಿ ಬರಲ್ಲ ಅಂತ ಹೇಳ್ರಿ ಪುಂಡು ಅಣ್ಣ ಅವ್ರ, ಹಿಂಗ್ಯಾಕೆ ಅಡ್ಡದಾರಿ ಹಿಡಿಲಕತ್ತೀರಿ?
ಇರ್ಲಿ.
ನಮ್ಮ ಕೈಲೇ ಹೇಳೋದು ಆಗೋದಿಲ್ಲ ಅಂತ ಹೇಳ್ರಿ, ಅದ್ರಾಗ ಏನದ ಮುತ್ತು ಒದರ್ತಾವ.
ಹಾ ಹಾ
ಅಣ್ಣಾಜಿ ಅವ್ರ ಒಂದು ಮಾತಂದ್ರ ಅವ್ರು ನನಗ, ನನ್ನ ಶಾಣೆತನ ನೀ ಮತ್ತೊಬ್ಬರಿಗೆ ಕೇಳಲಕತ್ತಾರ, ನಿಮ್ಮ ಶಾಣೆತನ ನನಗೆ ಇಲ್ಲೇ ಗೊತ್ತಾಲಕತ್ತದ, ಮತ್ತೊಬ್ರಿಗೆ ಕೇಳಿ ತಿಳ್ಕೊಳ್ಳೋ ಅವಶ್ಯಕತೆ ನಂದು ಇಲ್ಲೇ ಇಲ್ಲ.
ಏನತ್ತ? ಯಾರ ಗಡಿಗೆ ಎಷ್ಟು ಸುಟ್ಟೈತೆ ಅನ್ನೋದು ಗೊತ್ತಾಗೈತಿ.
ಯಾಕಪ್ಪ ಅಂತಂದ್ರ ಗೊತ್ತಿದ್ರ ಗೊತ್ತಾದತ್ ಹೇಳ್ರಿ, ಇರ್ಲಿಕ್ಕಂದ್ರ ಇಲ್ಲ ಅಂತ ಹೇಳ್ರಿ.
ऐसा ऐसा करना है, बगल में दुश्मन है, अंगर में पेट है, मैं क्या करूं? ऐसा ऐसा करना है, बगल में दुश्मन है, अंगर में पेट है, मैं क्या करूं? अभी तू नन्हा बच्चा है, ऐसा बात कर लो को सच्ची बोलना, झूठ बोलू लो को भाभी.
ಅದಕ್ಕ ಪುಣ್ಯಾತ್ಮರೇ, ಸಿದ್ಧಾಟಿಗೆ ವಿಷಯ ಎಂತ ಚಂದ ನಡೆದವ.
ಓ ಹೆಂಗ?
ಅಣ್ಣಾಜಿ ಅವ್ರಿಗೆ ಯಾರೋ ಹೇಳದ್ರತ್ತ, ಹಾಡ ಹೆಚ್ಚಾಲಿ ಮಾತು ಕಮ್ಮಿ ಆಲಿ ಅಂದ್ರತ್ತ.
ಹೌದು ಹೌದು ಹೌದು
ಹಾಡ ಹೆಚ್ಚಾಲಿ ಮಾತು ಕಮ್ಮಿ ಆಲತ್ ಹೇಳದವರು ಅವರೇ, ಮತ್ತ ತಾಸಿಗಟ್ಲೆ ಭಾಷಣ ಮಾಡೋರು ಅಣ್ಣಾಜಿನೇ.
ಹೌದು ಹಾ ಹೌದು ಹೌದು.
ಅದಕ್ಕ ಅಣ್ಣಾಜಿ ಅವರು ಒಂದು ಮಾತಂದ್ರ ಅವ್ರು ನನಗ,
ಹಾ ಏನಂದ್ರಿಪ್ಪ?
ನಾಡ್ ತುಂಬಾ ಗಾಣಿಗೇರ ಮಂದಿ ಅದ, ಮತ್ತ ಗಾಣಿಗೇರ ಮಂದಿ ಒಳಗ ಮಾಳಿಂಗ್ರ ಬುಳ್ಳಾಣ ಸಿದ್ಧಿಗೆ ಆಶೀರ್ವಾದ ಮಾಡ್ಯಾನಂದ್ರ ನಾ ಹೆಂಗ್ ಹೇಳಿ ಅದಕ್ಕತ್ತ.
ಹಾ ಯಬ್ಬ
ನಾಡ್ ತುಂಬಾ ಗಾಣಿಗೇರ ಮಂದಿ ಅದ ಒಪ್ಪಗೋತೀನಿ, ತಂದಿ ಸಲವಂದ ಬುಳ್ಳಾಣ ಸಿದ್ಧ ಸಾಣಿಗೆ ಬೇರಾಗಿ ಸೌದಾನ ಶಿರಗಂಧದ ಕೊಡ್ಡಾಗಿನ ಉದಾನ ತಂದಿ ಹೇಳದಂಗ ಕೇಳಿ ದುಡ್ದಾನ, ಅದಕ್ಕಾಗಿ ಬುಳ್ಳಾಣ ಸಿದ್ಧಗೆ ಮಾಳಿಂಗ್ರ ಆಶೀರ್ವಾದ ಮಾಡ್ಯಾನ್ರಿ.
ಹಾ ಮಾಡ್ಯಾನ.
ಮತ್ತೇನತ್ತಾರ ಅವರು, ನೀನು ಅದೇ ಸಮಾಜದವನೇ ಇದಿ, ನಿನ್ನೂರಾಗನು ರಗಡ ಮಂದಿ ಅದಾರ, ಮತ್ತ ಅವ್ರ್ಯಾಕೆ ಡೋಳಿನ ಪದ ಹಾಡಲ್ಲ ಅಂದ್ರ ನಾ ಏನ್ ಹೇಳಿ.
ಹಾ ಹಾ ನಮ್ಮ ದೇವ್ರ ಬುದ್ಧಿ ಕೊಟ್ಟನ ಒಲ್ತದ.
ಮಾಳಪ್ಪ ಹೊಲ್ತಾನ ಹಾಡ್ಲಕತ್ತೀನಿ, ಮಾಳಪ್ಪನ ಆಶೀರ್ವಾದ ಆಗ್ಯಾದ, ಅನ್ನ ಹಾಕ್ಲಕತ್ತಾನ, ನಾಡ್ ತುಂಬ ತಿರುಗಾಡಿ ತಿಲ್ಲಕತ್ತೀನಿ.
ಹಾ ಹಾ ಹೌದು. ಯಾವ್ದು ನಮ್ಮ ಹಣಿ ಬರ ಭೋಗದಾಗ ಏನು ಲಾರಿ ಡ್ರೈವರ್ ಆಗದ್ ಬಿಟ್ಟು ಬಸ್ ಕಂಡಕ್ಟರ್ ಆದ್ರೆ ಏನ್ ಮಾಡೋದು?
ಅದಕ್ಕ ಪುಂಡು ಅಣ್ಣಾಜಿಯವರ ಇಪ್ಪತ್ತು ವರ್ಷಿನ ಮ್ಯಾಳ ನಿಂಬದದ,
ಓ ಐದು ವರ್ಷ ನಿಮ್
ಐದಾರು ವರ್ಷಿನ ಮ್ಯಾಳ ನಂದದ.
ನಾಲ್ಕು ವರ್ಷ ಹುಡುಗ ನಾ ಅದೀನಿ.
ಯಾಕಪ್ಪ ಅಂತಂದ್ರ ಹಾದಿ ನಾವು ಬಿಡಬೇಕು, ನೀವು ಬಿಡಬಾರ್ದು.
ನೀವು ದೊಡ್ಡವ್ರು ಅಮೃತದ ಕೊಡ ಮಾಡಿ ಕುಂದ್ರಸೇನಿ.
ನಾ ಏನು ಕೇಳಿದ್ದೆ ನಿಮಗ, ಸ್ವಲ್ಪ ವಿಚಾರ ಮಾಡ್ರಿ. ದೈವೆಲ್ಲ ಕೂತು ಅಣ್ಣಾಜಿ ಅವ್ರು ಏನು ಮಾತಾಡ್ಲಕತ್ತಾರ.
ಏನಂದಾರಿಪ್ಪ?
ಸ್ವಾಮಣ ಮುತ್ಯ
ಹಾ ಹಾ
ಸ್ವಾಮಣ ಮುತ್ಯ ಬಂದು ತಂದಿ ಮಾಳಿಂಗರಾಯಿಗೆ ಹೇಳ್ದ, ಡಂಕನಾಡ ದೈಗೊಂಡ ಗೌಡ ಕರಿಕಟ್ಟಿದ ಹಬ್ಬ ಹಾಕ್ಯಾನಪ್ಪ, ಚಾಡಿಕೋರ ಮೋಡಿಕೋರ ಮಂದಿಗೆಲ್ಲ ಕಳಿಸ್ಯಾನ, ಈ ಹಬ್ಬಕ್ಕೆ ನೀವು ಹೋಗ್ಬೇಕಾದ್ರ ಬಹಳ ಎಚ್ಚರದಿಂದ ಹೋಗತ್ತ ಹೇಳಿ ಸ್ವಾಮಣ ಮುತ್ಯ ಮಾಳಿಂಗರಾಯಿಗೆ ಹೇಳ್ಯಾನ.
ಹೌದು ಹೌದು ಹಾ ಹಾ ಹೌದು.
ಮತ್ತ ದೈಗೋಣ ಗೌಡನ ಹಬ್ಬಕ್ಕೆ ಮಾಳಿಂಗರ ಯಾಕ, ಯಾರು ಸ್ವಾಮಣ ಮುತ್ತೆ ಯಾಕೆ ಹೋಲಿಲ್ಲ, ಬುಳ್ಳಾಣ ಸಿದ್ದನೆ ಯಾಕೆ ಹೋದ ಅಂದಾಗ
ಅವ್ರೇನ್ ಹೇಳ್ತಾರ?
ಅವ್ರು ಹೇಳಿದ್ರ ಅಣ್ಣಾಜಿಯವರು,
ಏನತ್ತ? ಏ ಹುಡುಗ್ರ, ಆ ಗುಡಿಯಿಂದ ಚಚ್ಕ ಮಾಡ್ಯಾರ, ಹೋರಿ ಹೋರಿ.
ಇವನ ಕೀರ್ತಿ ಇಲ್ಲೇ ಬೆಳೀಲಿ.
ಹಾ
ನೋಡ್ರಿ, ವಿಚಿತ್ರ ಪ್ರಶ್ನೆ ಕೂತಿರತ್ತಿದು ಪ್ರಶ್ನೆ ನಾ ಕೇಳಿಲ್ಲ ನಿಮಗ.
ಹಾ ಹಾ
ಇವನ ಕೀರ್ತಿ ಎಲ್ಲಿ ಹುಲಜಂತೆಗೆ ಬೆಳೀಲಿ, ಹೌದಾ?
ಹಾ ಹೌದು ಹೌದು
ಹುಲಿಜಂತೆಗೆ ಬೆಳೀಲಿ, ಆ ಕಡೆಯನ್ನು ಬರೋದು ಬೇಡತ್ತೆ ಮಾಳಿಂಗರ ಬಿಟ್ಟು ಹೋದ್ನಂತ. ಇದಕ್ಕೆ ಹಿರಿಯರು ಹೌದಂದ್ರಂದ್ರ ಬೂದ್ಯಾಳದ ಒಂದೇನು ಅಭ್ಯಂತರ ಇಲ್ಲ, ನಾನು ಹೌದೇ.
ಹೌದು.
ಅಲ್ಲ, ಮಕ್ಕಳು ಬೆಳೆಯೋದು ಯಾರಿಗಿರ ತಂದಿದರಿಗೆ ಬ್ಯಾಡಾಗಿರ್ತದೇನ್ರಿ?
ಯಾಕೋ ಪಟಕದ ಕಾಕ? ಹೌದಲ್ಲ?
ಮಕ್ಕಳು ಬೆಳೆಯೋದು ತಂದಿದರಿಗೆ ಬ್ಯಾಡಾಗಿರ್ತದ?
ಏ ತಲಿ ಅಳಗಾಡ್ಸದ.
ಅದಕ್ಕೆ ಅಣ್ಣಾಜಿಯವರ ಮಾತು ಹೆಂಗದ?
ಹಾ ಹಾ ಹೆಂಗ?
ಅಣ್ಣಾಜಿಯವರು ಇನ್ನೊಂದು ಮಾತಂದ್ರ ಅವರು, ಬುಳ್ಳಾಣ ಸಿದ್ಧ ಮಾಯದ ಆಟ ಮಾಡಿ ಹೋಗಿ ಬೀಜಗುಂತಿ ಬೈಲಾಗ ಮಾಳಿಂಗರಾಯನ್ ಜೋಡಿ ಕುರಿ ಕೈದನಂತ ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಏನತ್ತ? ಹಾ ಹೌದು ಹೌದು ಹೌದು.
ಅದಕ್ಕೆ ಅಣ್ಣಾಜಿಯವರ ನಿಮಗೊಂದು ಮಾತು ಕೇಳ್ತೀನ, ಏನು ಬುಳ್ಳಾಣ ಸಿದ್ಧ ತಾನೇ ಸ್ವಂತ ಹೋಗ್ಯಾನೋ ಏನು ಮಾಳಿಂಗರಾಯ ಬೆಳಕಿಂದ ಎಂದು ತಗೊಂಡು ಹೋಗ್ಯಾನೋ?
ಏನು?
ಮುಂದಿನ ಸಂಧಿಗೆ ಸಿದ್ಧಾಂತ ಮಾಡಿ ಹೇಳಬೇಕು ನೀವು.
ಹೌದು ಹೌದು ಹೌದು.
ಹೇಳ್ತಾನೆ.
ಸುಮ್ ಸಿಕ್ಕಿದ್ದೆ ಮಾತಾಡೋದಲ್ಲ, ನಾನು ಹಿಡ್ದಿನತ್ತ ಅಣ್ಣಾಜಿಯವರು ಒಂದು ಹಿಡ್ದಾರ.
ಹಾ ಹ್ಞೂ ಹೌದು
ಏನಿದ್ರು ಸಿದ್ಧಾಂತ ಮಾಡಿ ಹಾಡೋದದ.
ಹೌದು.
ಅದಕ್ಕೆ ಅಣ್ಣಾಜಿಯವ್ರು ಅಂದ್ರ ಅವರು
ಏನತ್ತ?
ಬಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗ್ರ ಏನು ಮಾಡ್ಯಾನ, ಇದು ನೀವು ಮಾತಾಡಿದ್ರೆ ಅಂತ ಕೇಳ್ತಾರ ಅವರು.
ಹೌದು. ಏನು? ಹೌದು
ಜೇರನ ಬಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗ್ರಯ್ಯ ಮಾತಾಡ್ಯಾನತ್ತ ಸ್ತೋತ್ರ ಮಾಡಿದ್ನಿ ಅಂದ್ರೆ ನಾನು ಮುಗಿಸಿದ ರೊಕ್ಕ ಇವತ್ತು ಇಲ್ಲೇ ಧಾಬ್ ಮುತ್ತನ ಗುಡಿಗೆ ಬಿಟ್ಟು ಹೋಗ್ತೀನಿ. ಯೂಟ್ಯೂಬ್ ತೆಗೆದು ಚೆಕ್ ಮಾಡ್ರಿ. ಮತ್ತೆ
ಹೌದು ಹೌದು. ನೀವು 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 ಬಿಟ್ಟು ಹೋರಿ, ನಾ ತೊಗೊಂಬರ್ತೀನಿ ಹಿಂದ.
ನಾ ಏನು ಮಾತಾಡೀನಿ? ಬಾರಾಮತಿ ಭೂಮಿಯ ಬಂಟ ಅರಸ, ಸ್ವಲ್ಪ ಶಾಂತಾರಿ.
ಏಯ್ ಗಪ್ರು ಅವ್ರಿಗಳ, ನೀವು ಅವ್ರಿಗೆ ಹೀಗೆ ಎದ್ದದ.
ಬಾರಾಮತಿ ಭೂಮಿಯ ಬಂಟ ಅರಸ ತಂದಿ ತುಕ್ಕಪ್ರಾಯ.
ಹೌದು ಹೌದು
ಅರಸ ಬಂಟ ಯಾರಿಗಂದಿನಿ? ತುಕ್ಕಪ್ರಾಯಿಗಂದಿನ.
ಹೌದು.
ಮೂರು ವರ್ಷನೇ ಮಾಳಿಂಗ್ರಾಯಿಗಂದಿನೇನ್ರಿ ನಾ?
ಇಲ್ಲ ಅಲ್ಲಿ ಕಾಕ.
ಹಾ, ತುಕ್ಕಪ್ರಾಯಿಗೆ ಬಂಟ ಅರಸ ತಂದಿ ನಾನು.
ಹಾ
ಎಲ್ಲಿ ಲಕ್ಷ್ಯೋ ಎಲ್ಲಿ ಧ್ಯಾನೋ ಹಿಂಗ್ಯಾಕ ನಡೆಸಿರುವತ್ತ ಚಿತ್ರ ವಿಚಿತ್ರ ಆಗ್ಯದ ನನಗರೆ.
ಯಾಕೆ ಬಾಗೋಣ?
ಅವ್ರು ಬಹಳ ಚಂದ ಚಂದ ಹೇಳಕತ್ತಾರ.
ಹೆಂಗ ಹೆಂಗ?
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಿಮಗೆ ಒಂದು ಕೈ ಮುಗಿದು ಹೇಳೋದದ, ಕಡೆಕನವ್ರು ಯಾರು ಮಾತಾಡ್ಬೇಡ್ರಿ,
ಓ ಹೌದು ಹೌದು.
ಕಡೆಕನವ್ರು ಹೊಟ್ಟೆ ಮಾತಾಡ್ಲಕ್ ಹೋಗ್ಬೇಡ್ರಿ.
ನೀವು ನಮ್ಮ ನಮ್ಮ ಬೆಂಕಿ ಹಚ್ತೀರಿಪ್ಪ. ನೀವು
ಮತ್ತೆ ಹಿಂದ್ರಗಡೆ ನಮ್ಮ ನಮ್ಮಲ್ಲಿ ಜ ಕದನ ಹಚ್ಚಂಗಿದ್ರಿ, ನೀವು ಸುಮ್ ಕುಂದ್ರದಟ್ಟೆ.
ನೀವು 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 ನಿಮ್ಮ ಕೈ ಮುಗಿತೀರಿ, ನೀವು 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 ಎದ್ದು ಹೋಗ್ಬಿಡ್ರಿ.
ಹಾ,
ಎಲ್ಲಿ ಗಟ್ಟಿ ಬಿದ್ರ?
ಇಲ್ಲ ಹೀನ ಮಾತಾಡೋ ಏನಿ ಮಾತಾಡ್ಸ್ಕೊಳಕ್ ಏನಿ, ಸುಮ್ಮನೆ ಅಡ್ತಾರ ಬಂದು ಮಾತಾಡ್ಬೇಡ್ರಿ.
ಹ್ಞೂ ನನಗೆ ಬೈಲಕತ್ತಾರ. ಹಾ ಎಲ್ಲಿ ತಂದ್ರು ಚಗಳದು?
ಜಗಳ ಹೆಂಗಾಗಿರ್ಬೇಕು ಇಲ್ಲಿ ಜ್ಞಾನದಾಗ ನಡ್ದದ, ಜ್ಞಾನದಾಗೆ ಮಾತಾಡೋನು.
ಹೌದು ಹೌದು.
ಕಚಿಬಿಚಿ ಪಾಪ ಬಾಗೋಣಿಗೆ ಯಾಕೆ ಮಾತಾಡೋದ್ರಿ? ಬಾಗೋಣ ಸುಮ್ ಕೂತಾನವ.
ಭಗವಾನ್ ಯಥಾರ್ಥ ಮನುಷ್ಯ ಅದು, ಅದು ದೇವ್ರಿದ್ದಂಗ.
ಹಾ, ಒಟ್ಟು ಆ ಕಡೆ ಹೋಗೋದಿಲ್ಲ.
ಹಾ ಹಾ ಹೊರಗ ಚಾರ ಕುಡಿ
ನಿಮ್ಮ ದೋಸ್ತಿ ಏನಾರ ಇತ್ತಂದ್ರ ಟೇಜ್ ಬಿಟ್ಟು ಹೊರಗೆ ಹೋಗಿಂದ. ಖರೆ ನನ್ನ ಸಂದ ನಡೆದಾಗ ಬಂದು ಬಾಜು ಮೇಳದವ್ರಿಗೆ ಮಾತಾಡ್ತೀನಂದ್ರ ನಾ ಅದಕ್ಕೆ ಆಸ್ಪದ ಕೂಡ ಅಲ್ಲ.
ಬ್ಯಾಡ ಬ್ಯಾಡ ಬ್ಯಾಡ.
ಇದು ಒಂದು ನಿಮಗೆ ಎಚ್ಚರ, ಹೌದಾ?
ಹಾ ಹೌದು ಹೌದು.
ಅದಕ್ಕೆ ಇರ್ಲಿ, ಇನ್ನು ವಿಷಯದ ಕಡೆ ಬರೋನು.
ಏನಪ್ಪ?
ನಾ ಅವರಿಗೆ ಕೇಳಿದಾಗ ಅವರು ಸ್ವಾಮಣ ಮುತ್ತನ ಕೀರ್ತಿ ಇಲ್ಲೇ ಹುಲಿಜಂತೆಗೆ ಬೆಳಿಲತ್ತ ಹೇಳಿ ಅದಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರು.
ಹಾ ಹೌದು ಹೌದು.
ಹಂಗಲ್ರಿ,
ಮತ್ತೆ ಹೆಂಗ್ರಿಪ್ಪ?
ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ
ಹೌದು
ಹೊನ್ನುಟ್ಟಿಗೆ ಭೂಮಿ ಒಳಗ ಬನ್ನಿಗೆ ಸಾವಿರ ಭಾಗ್ಯ ಮಯಿಸ್ತಿದ್ದ, ಬನ್ನಿಗೆ ಸಾವಿರ ಭಾಗ್ಯ ಮಯಿಸ್ತಿದ್ದ.
ಹೌದು
ಎಲ್ಲಿ? ಹೊನ್ನುಟ್ಟಿಗೆ ಸೀಮ್ಯಾಗ.
ಹೌದು
ಯಾವ ಯಂಕಣ ಗೌಡ್ರು ಹೆಂಡತಿ ಶಿವಲಿಂಗಮ್ಮ.
ಹೌದು.
ಯಂಕಣಗೌಡ್ರ ಆಳ ಓಡ್ಕೊತ ಹೋಗಿ ಯಂಕಣಗೌಡರಿಗೆ ಹೇಳದ್ನತ್ತ,
ಏನತ್ತ?
ಗೌಡ್ರ ನಿಮ್ಮ ಹೊಲದಾಗ ಯಾವ ನಾಡಿನ ಪೂಜೇರಿ ಬಂದು ಕುರಿ ಬಿಟ್ಟಾನ, ಕುರಿ ಎಲ್ಲ ಬೆಳೀಲಿ ಕಡ್ಲಕತ್ತ ಅಂದಾಗ ಯಾವ ಹೊನ್ನುಟ್ಟಿಗೆ ಯಂಕಣ ಗೌಡ್ರು ಏಳಗೇಣಿನ ಕುದುರೆ ಹತ್ತಿ ಚಡಿ ಬಗಲಿಗೆ ಅಂದು ಚಡಿ ಹೆಗಲಿಗೆ ಹಾಕೊಂಡು ಅವಸೂರು ಮಾಡಿ ಹೊಲಕ್ಕೆ ಬಂದ್ರು.
ಹೌದು.
ಯಾವಾಗ ಗೌಡ್ರೆ ಒಂದ್ ಸ್ವಲ್ಪ ಶಾಂತಿ ಅವ.
ಯವ್ವ ಎಲ್ಲಿ ನೀವು ಎಲ್ಲಿದ್ದಲ್ಲಿ ಗರ್ಗುರಿಯಲ್ಲೇ ಯವ್ವ, ನಿಮ್ಮ ಬಾಯಾಗ ಮಣ್ಣು ಹಾಕ್ಲಿ.
ಏಯ್
ಓ ತುಸಿಗೋ.
ಉಪೇದಪಿ.
ಹಾ, ಇಲ್ಲ ಇಲ್ಲ, ಶಾನೆ ಅದಾರ, ಶಾನೆ.
ಅದಕ್ಕ ಯಂಕಣ ಗೌಡ್ರು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಹೊನ್ನುಟ್ಟಿಗೆ ಭೂಮಿಗೆ ಬಂದ್ರ ಅವ್ರ ಹೊಲಕ್ಕ.
ಹಾ ಹಾ ಹೌದು. ಎಲ್ಲಿಗ್ರಿಪ್ಪ? ಹೌದು
ಬಂದು ನೋಡಿದ್ರಾಗ ಹೊಲದಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಭಾಗ್ಯದ ಹಿಂಡ ಓಡಾಡಿ ಮೈತಿತ್ತತ್ತ, ಓಡಾಡಿ ಮೈತಿತ್ತತ್ತ.
ಹೌದು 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 ಹೌದು.
ಅವಾಗ ಯಂಕಣಗೌಡ ಅನ್ನತ್ತ, ಏ ತಮ್ಮ, ನೀ ಯಾವ ದೇಶದ ಪೂಜಾರಿ ಇದೀವೋ ನನ್ನ ಹೊಲದಾಗ ಬಂದು ಬೆಳಿ ತಿನ್ನಿಸ್ಲಕತ್ತಿ ಅಂತ ಹೇಳಿ ಸಿಟ್ಟಿಗೆ ಏರಿ ಹೊನ್ನುಟ್ಟಿಗೆ ಯಂಕಣ ಗೌಡ್ರು ನನ್ನಪ್ಪ ಸಿದ್ಧ ಮಾಳಿಂಗರಾಯಿಗೆ ಚಡಿಯೇಟ ಹಾಕ್ಲಕತ್ರತ್ತ.
ಹಾ ಹಾ ಹಾ
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಶಾಂತ ಸ್ವಭಾವದಿಂದ ಕೈ ಮುಗಿದು ಕರಿದೇವರಿಗೆ ನೆನೆತಿದ್ನತ್ತ.
ಹೌದು ಹೌದು
ನನ್ನಪ್ಪ ಕರಿದೇವರ ಗದ್ದಿಗೆ ಮ್ಯಾಗ ಕೂತು ಗದ್ದರಿಸಿದ್ನತ್ತ.
ಹೌದು
ಗೌಡ, ನೀ ನನ್ನ ಮಗನಿಗೆ ಹೊಡಿಲಕತ್ತಿದಿ, ನನ್ನ ಶಿಷ್ಯ ಮಗನೇ ಹೊಡಿಲಕತ್ತಿದೆ ಅಂದ್ರ ಅವನಿಗೆ ಹೊಡೆದಂತ ಏಟು ಮನ್ಯಾಗ ನಿನ್ನ ಮಡದಿಗೆ ಬೀಳಿಲತ್ತೆ ಹೇಳಿ ಶ್ರಾಪ ಕೊಟ್ಟ. ಇಲ್ಲಿ ಮಾಳಿಂಗರಾಯ ನೆಳತಿದಿಲ್ಲ, ಮನ್ಯಾಗ ಗೌಡನ ಮಡದಿ ನೆಳ್ಳಕತ್ತಳು.
ಹೌದು ಹೌದು
ಪ್ರತಿಯೊಂದು ಏಟ್ನು ಹೋಗಿ ಗೌಡನ ಮಡದಿಗೆ ಬೀಳಕತ್ತು.
ಹೌದು.
ಅವಾಗ ಗೌಡ ಹೊಡೆದ ಮಾಳಿಂಗರಾಯಿಗ ಅಲ್ಲೇ ಬಿಟ್ಟು ಬಂದ.
ಹೌದು.
ಬಂದು ನೋಡಿದ್ರಾಗ ಗೌಡತಿ ಮುದ್ದಾಗಿ ಕೂತಿದ್ಲು.
ಹಾ ಹಾ
ಮೈ ತುಂಬ ಹ್ಯಾಂಗಲ್ಲಿ ಮಾಳಪ್ಪ ಹೊಡೆದಿದ್ದ, ಗೌಡತಿ ಮೈ ಮ್ಯಾಗೆಲ್ಲ ಧಾವ ಎದ್ದಿದ್ದು,
ಹೌದು. ದರಿ ಮುಡಿದ್ದು,
ಧ್ವರಿ ಮೂಡಿದ್ದು. ಯಾಕ ಹಿಂಗ್ಯಾಕ ಕೂತಿ ಅಂತ ಗೌಡ ಕೇಳಿದಾಗ, ಅದು ಏನು ಗೊತ್ತಿಲ್ರಿ, ಯಾರ ಮೈ ಮನ ಗೊತ್ತಿಲ್ಲ, ಚಡಿ ತಗೊಂಡು ನನ್ನ ಮೈ ತುಂಬ ಹೊಡೆದಂಗಾಗ್ಯದ, ಇಷ್ಟಿಷ್ಟು ದಪ್ಪ ಧಾವ ಬಂದ ಬಂದಾಗ ನನ್ನ ಕಡೆದಿಂದ ತಪ್ಪಾಗ್ಯದ ಅಂತೇಳಿ ಅವಸರ ಮಾಡಿ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಪಾದಿಗೆ ಬಂದು ಬಿದ್ದ ಯಾರು?
ಏನ್ ಹೇಳ್ತ? ಹಾ ಹಾ ಹೌದು. ಯಾರು?
ಹೊನ್ನೊಟ್ಟಿಗೆ ಯಂಕಣಗೌಡ.
ಹೌದು
ಅವ್ರ ಹೊಟ್ಟಿಲೆ ಸಂತಾನ ಇದ್ದಿದ್ದಿಲ್ಲ.
ಹೌದು ಹೌದಾ?
ಯಪ್ಪ, ನಮ್ಮ ಮದುವೆಯಾಗಿ ಬಹಳ ದಿನ ಆಗ್ಯದ, ನಮ್ಮ ಹೊಟ್ಟಿಲೆ ಇನ್ನ ಸಂತಾನ ಆಗಿಲ್ಲ, ನಿನ್ನ ಕೃಪೆಯಿಂದ ನಮಗೆ ಸಂತಾನ ಭಾಗ್ಯ ಕರುಣಿಸಂದ ಹೊನ್ನೊಟ್ಟಿಗೆ ಯಂಕಣಗೌಡರು.
ಹೌದು. ಹೌದು. ಹಾ ಹಾ
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹೊನ್ನೊಟ್ಟಿಗೆ ಯಂಕಣಗೌಡರು ಹೆಂಡತಿ ಶಿವಲಿಂಗಮ್ಮನ ಕೈಲಿ ಮಾತು ತೋತಾರ,
ಹೌದು ಹೌದು. ಏನತ್ತ?
ನಿಮಗ ಭಂಡಾರ ಕೊಟ್ಟು ಸಂತಾನ ಕೊಡ್ತೀನಿ, ಆದ್ರ ಮೊದಲು ಹುಟ್ಟಿರ್ತಕ್ಕಂಥ ಮಗನಿಗೆ ಮಠಕ್ಕೆ ಬಿಡ್ಬೇಕಂತ ಹೇಳಿದ್ರು.
ಹಾ ಹೌದು ಶಿವ ಶಿವ. ಹೌದು.
ಮುಂದೆ ಯಾವ ನನ್ನಪ್ಪ ನವಮಾಸ ತುಂಬಿ ಬಿಜ್ಜರಿಗೆ ಬುಳ್ಳಾಣ ಸಿದ್ಧ ಹುಟ್ಟಿ ಬಂದ.
ಹಾ ಹಾ
ರೂಪದೊಳಗೆ ಬಹಳ ಚಲವಿದ್ದ, ಇಂಥ ಮಗನಿಗೆ ಹೆಂಗ ಮಠಕ್ಕೆ ಕೊಡೋಣಂತ ಹೇಳಿ ಗೌಡತಿ ಮತ್ತ ಗೌಡನಲ್ಲಿ ಭಾವ ಬದಲಾಯಿತು.
ಹೌದು. ಹೌದು.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಮಾಯದಾಟ ಮಾಡಿ ಮಾಯಕೋರ ಮಾಳಪ್ಪ ಬೆಳಕಿಂಡಿಗೆಂದು ಬುಳ್ಳಾಣ ಸಿದ್ಧನ ತಗೊಂಡು ಹೋದ.
ಹಾ ಹಾ ಹೌದು.
ಮುಂದೆ ಗಣ್ಯಾರ ಸಿಂದಿಗಿ ನಾಡಿನೊಳಗ ಪವಾಡ ಮಾಡಿ ತಂದಿ ಮನಸ್ಸು ಗೆದ್ದ.
ಹೌದು. ಹೌದು.
ಇಲ್ಲಿ ಸೋಮಣ್ಣ ಮುತ್ತೇನ ಬೀರದೇವರು ಬಂದು ಹೇಳಿದ್ದು ನನ್ನಪ್ಪ ತ್ರಿಕಾಲಜ್ಞಾನಿ ಮಾಳಿಂಗರಾಯಿಗೆ ಮೊದಲೇ ಗೊತ್ತಾಗಿತ್ತು.
ಹೌದು.
ನನ್ನ ಮಗ ಸ್ವಂತ ಬುದ್ಧಿ ವಿಚಾರ ಮಾಡಿ ಈ ಮಾತು ನನಗೆ ಹೇಳಿಲ್ಲ, ಒಂದು ಪ್ರಾಣ ಕೊಡ್ಲಕ್ಕ ಹೋಗುವಂತ ಸಂದರ್ಭದೊಳಗ ಕರಿಸಿದ್ದು ಬಂದು ಇವನ ಪ್ರಾಣ ಉಳಿಸಿ ಈ ಮಾತು ಹೇಳಿ ಕಳಿಸ್ಯಾನ.
ಹೌದು. ಹೌದು.
ಇಂಥವೆಲ್ಲ ದೊಡ್ಡ ಮಾತ ಇವ್ರ ಕೈಲಿ ನೀಗುದು ಅಲ್ಲ ಅಂತ ಹೇಳಿ ಬಿಜ್ಜರಿಗೆ ಬುಳ್ಳಾಣ ಸಿದ್ದನು ಕರ್ಕೊಂಡು ಕೋಣೂರು ಮಠದಾಗ ಹೋಗಿ ಹಬ್ಬ ಮಾಡ್ಯಾನ ಅಂತ ಹೇಳಿ ನಮ್ಮ ಹಿರಿಯರು ಹಿಂಗ ಹೇಳಿದ್ದ ನನ್ನ ಆತ್ಮೀಯ ಬಂಧುಗಳು.
ಹೌದು, ನಮ್ಮ ಹಿರಿಯರು ಹೇಳಿದ ಪ್ರಕಾರ ನಾವು ಹೇಳಕತ್ತೇವಿ.
ಇದು ವಿಷಯ ಹಿಂಗದ.
ಹೌದ್ರಿ. ಹಾ ಮತ್ತ ನಾವೇನ್ ಹೇಳಕತ್ತೇವ ಕಾಕ?
ಮಾತು ಕಡಿಮೆ ಮಾಡೋಣ್ರಿ. ಇವು ಪಾಸ್ ಇಲ್ಲ ಅಂದ್ರೆ ನಮ್ಮ ಮತ್ತೆ ಬರೀ ಹಾಡನೆ ಹಾಡೋಣ, ಅದ್ರಾಗೇನು
ಹೇಳತ್ ನೋಡ ಕಾಕ, ಹಿರಿಯರು ಹೇಳಂದ್ರ ಮುಗಿದಿತ್ತು.
ಹೇಳೋನಿಲ್ರಿ. ಯಾಕಂದ್ರೆ ಸಿದ್ಧಾಟಿಗೆ ಮಾತಾಡ್ಲಕತ್ತೀವಿ, ಅದ್ರಾಗೇನಿಲ್ಲ.
ಹಾ ಇರ್ಲಿ.
ಹಾ ಹೇಳಲಕತ್ತಾರ, ಅದಕ್ಕೆ ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ಅಣ್ಣಾಜಿಯವ್ರ ಪ್ರಶ್ನೆ ಕೇಳಿದ್ರು.
ಏನ್ ಕೇಳ್ಯಾರಿಪ್ಪ?
ತಾವೆಲ್ಲರೂ ನೋಡಿರಿ ಜಗತ್ತಿನಾಗ ಪ್ರಶ್ನೆ ಯಾವಾಗ ಕೇಳ್ತಾರೆ?
ಯಾವಾಗ ಕೇಳ್ತಾರಿ ಬಾಬಾ? ಮಾರ್.
ಮಾರ್ಗ ಮುಗುದಿಂದ ಪ್ರಶ್ನೆ ಕೇಳ್ತಾರ.
ಹೌದು.
ಅಣ್ಣಾಜಿಯವ್ರಿಗೆ ಅವಾಗ ಟೈಮ್ ಇರ್ಲಿಲ್ಲತ್ತ, ನೆಪ್ಪಿದ್ದಿಲ್ಲತ್ತ.
ಹಾ ಹಾ.
ನಾ ಇನ್ನೇನು ಸಂದ್ ಹಾಡ್ಲಕ್ ನಾ ಇಲ್ಲಿ ಬಂದು ಟೇಜ್ ಮ್ಯಾಗ ಕೂತೀನಿ, ಅವಾಗ ನನಗೆ ಪ್ರಶ್ನೆ ಕೇಳ್ತಾರ.
ಥೋ ಥೋ ಥೋ, ನಿನ್ನ ಮುಂಜಾನೆ ಹೋಲಿ ಎಂತಾರ್ದು ರಂಗ್ಯಾ, ಏನ್ ಹೇಳುದು?
ಯಾವ ಪ್ರಶ್ನೆ ಏನು ಕೇಳ್ಯಾರ?
ಏನು?
ಕೊಲ್ಲಾಪುರ ಮಾಯ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ, ಆ ಸಿದ್ಧನ ಹೆಸರು ಏನಂತ ಕೇಳ್ಯಾರ.
ಹೌದು ಹೌದು.
ಮತ್ತ ಇನ್ನ ಒಂದು ಬಾರಾಮತಿ ಒಳಗೆ ಬಂಟ್ ಕೆಲಸ ಮಾಳಿಂಗರಾಯ ಮೂರು ವರ್ಷ ನಾವಿದ್ದಾಗ ಏನು ಮಾಡ್ಯಾನಂತ ಹೇಳ್ಯಾರ.
ಏನು? ಹೌದು
ನಾ ಮಾಳಿಂಗರಾಯಿಗೆ ಬಂಟತ್ತ ಅಂದಿಲ್ಲ, ಬಾರಾಮತಿ ಭೂಮಿ ಬಂಟ ಅರಸ ತಂದೆ ತುಕ್ಕಾಪುರಾಯನ ಮಗ ಮಾಳಿಂಗರಾಯ ಅತ್ತ ಹಿಂಗ ಅಂದಿನಿ.
ಹೌದು ಹೌದು.
ಮತ್ತ ಜೇರ ನಾ ಹಿಂಗೆ ಅಂದಿನಿ ಅತ್ತ ಅಂದ್ರಪ್ಪ ಅಂತಂದ್ರ ಅದಕ್ಕೇನಾರ ಪ್ರೂಫ ಸಿದ್ಧಾಂತ ಇತ್ತಪ್ಪ ಅಂದ್ರ ಅದು ತೋರ್ಸಿದ್ರೆ ಅಂದ್ರ ಅವಾಗ ನಾ ಉತ್ತರ ಹೇಳ್ತೀನಿ.
ಹಾ ಹಾ. ತೋರಿಸಿ. ಹೌದು
ಅದಂತರೂ ನಾ ಅಂದಿಲ್ಲ, ಯಾಕಂದ್ರ ನಿಮಗೆ ಕೇಳೋದ್ರಾಗ ಹೆಂಗೆ ಕೇಳ್ಯದ ಅದು ನನಗೆ ಗೊತ್ತಿಲ್ಲ, ಹೌದಿಲ್ಲ?
ಹೌದು ಹೌದು ಹೌದು. ಹಾ.
ಅದಕ್ಕೆ ಈಗ ಪದ್ಯ ಮುಂದುವರಿಸಿ ಇನ್ನ ಮಾತಾಡೋದು ಬಹಳ ಅದ.
ಒಂದು ವರ್ಷ ಬಾಳದ ಮುಂದ ಹೆಂಗ ಹೆಂಗ ಹೇಳು.
ಹೆಂಗ ಕೇಳು. ಶೋರಾಮ ದೇವಿ ತೊಟ್ಟಿಲ ಹೊರಶಾಳ ಸ್ವಲ್ಪ ದೈತಾರು ಬಂದಾರ ಆರ್ಯಾಣತೆ
ರಾಗೋತ.
ತೊಟ್ಟಿಲ ಇಳವೆ ಊಟ ಮಾಡ್ಯಾರವರು ಯಾವ ಜಾಗದಾಗ ಕೊಂತ.
ದೇವರ ದೇವರ ತೊಟ್ಟಿಲ ಯಾವ ಜಾಗದಾಗೆ ಯಾವ ಬಾಡಿಗೆ ಎತ್ತ ದಿನ ಮಾಡಲ್ಕೊಂಡು ವೇತನಾಗಬಾರ್ದು ಸಂವಾದ ನಡಿಬೇಕು ನಾಳಿಗಿರಲಿ ನಿರುತ್ತ.
ತೊಟ್ಟಿಲದಾಗ ಅಡಿಗೆ ಎಷ್ಟು ತರದಿತ್ತು, ಎಷ್ಟ ಉಂಡರು ಅದು ಹೆಚ್ಚಾಗಿ ಉಳಿತು. ಉಂಡಂತ ದೈತರು ಹರಕಿಯ ಕೊಟ್ಟಾರ ಬೀರುಗ ಏನಂತ.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗೆ ಎತ್ತು ಯಾವ ಬಾಡಿಗೆ ಎದ್ದು ದಿನ ಮಾಡಬಹುದು ಸಂವಾದ ನಡಿಬೇಕು ನಾಲಿಗಿರಲಿ ನಿರುತ್ತ.
ತೊಟ್ಟಿಲದಾಗ ಅಡಿಗೆ ಎಷ್ಟು ತರದಿತ್ತು, ಎಷ್ಟ ಉಂಡರು ಅದು ಹೆಚ್ಚಾಗಿ ಉಳಿತು. ಉಂಡಂತ ದೈತರು ಹರಕಿಯ ಕೊಟ್ಟಾರ ಬೀರುಗ
ಬೇರ ದೇವರ ತೊಟ್ಟಿಲು ಯಾವ ಜಾಗದಾಗಿತ್ತು, ಯಾವ ಬಡಿಗೆ ಎದ್ದು ದಿನ ಮಾಡಲ್ ಕೂತು ಸಂವಾದ ನಡಿಬೇಕು, ನನಗಿರಲಿ ನಿರುತ್ತೋ.
ಆರ್ಯಣದಾಗ ದೈತ್ರಿಗೆ ಯಾರು ಭೇಟಿ ಆಯ್ತು, ಅವ್ರಿಗೆ ಇವ್ರಿಗೆ ಏನ್ ಮಾತಾಯ್ತು, ಅಡಿಗೆ ಹಾಡ ತೋಡ ಕೊಟ್ಟು ನೀನು ಮಾಡಿದರ ಅರ್ಥ.
ಬೇರ ದೇವರ ತೊಟ್ಟಿಲು ಯಾವ ಜಾಗದಾಗಿತ್ತು, ಯಾವ ಬಡಿಗೆ ಎದ್ದು ದಿನ ಮಾಡಲ್ ಕೂತು ಸಂವಾದ ನಡಿಬೇಕು, ನನಗಿರಲಿ ನಿರುತ್ತೋ.
ಏಳುವಿನ ತೊಟ್ಟಿಲ ಅಂತರಲೆ ಹೋಯ್ತು, ಆಲದ ಮರದಾಗ ಬೆತ್ತಾದ ತತ್ವ, ನೆಲದ ತೊಟ್ಟಿಲ ಕೈ ಎಟ್ಟಂತರಿತ್ತು, ಬರದ ಇಟ್ಟಾರ ಗ್ರಂಥ.
ಬೇರ ದೇವರ ತೊಟ್ಟಿಲು ಯಾವ ಜಾಗದಾಗ ಇತ್ತು, ಯಾವ ಬಡಿಗೆ ಎತ್ತು ದಿನ ಮಾಡಲ್ ಕೂತ ಸಂವಾದ ನಡಿಬೇಕು, ಅಲ್ಲಿಗಿರಲಿ ನಿರುತ್ತೋ.
ನೆಲದಿಂದ ತೊಟ್ಟಿಲ ಕೈ ಎಟ್ಟಂತರಿತ್ತು, ಅಲದ ಮರದಾಗ ಬೆತ್ತಾದ ತತ್ವ, ಕಡೆಗೆ ತೋಡ ಕೊಟ್ಟು ಇದನ್ನ ಮಾಡಿದರ ಅರ್ಥ.
ಬೇರ ದೇವರ ತೊಟ್ಟಿಲು ಯಾವ ಜಾಗದಾಗ ಇತ್ತು, ಯಾವ ಬಡಿಗೆ ಎತ್ತು ದಿನ ಮಾಡಲ್ ಕೂತ ಸಂವಾದ ನಡಿಬೇಕು, ನಾಲಿಗಿರಲಿ ನಿರುತ್ತೋ.
ಚಂದ್ರ ಕೊಡಲಿ ಹಿಡಿದ ಹಚ್ಚಾರ ರಗತು, ಗೌಡಾಗ ತೋರ್ಸ್ಯಾರ ಕೊಳ್ದೀವಿ ಅಂತ, ಪತ್ಯಾಗ ತಗದು ಹಾಕಿ ನೋಡತಾನ ಹಿಂಬರ್ಕಿ ಹಿಡದಿತ್ತು.
ಬೇರ ದೇವರ ತೊಟ್ಟಿಲು ಯಾವ ಜಾಗದಾಗ ಇತ್ತು, ಯಾವ ಬಡಿಗೆ ಎತ್ತು ದಿನ ಮಾಡಲ್ ಕೂತು ಸಂವಾದ ನಡಿಬೇಕು, ನನಗಿರಲಿ ನಿರುತ್ತೋ.
ಶಿರಡಿಗೆ ತಾಲೂಕದಾಗ ಬೋಬ್ಯಾಳ ಸ್ವಂತ ಹತ್ತು ಹುಡುಗರು ಹಾಡ್ತೇವಿ ಹಿಡಿದ ಗುರುವಿನ ಶಿರಡಿಗೆ ಭೂತಾಳ ಪದಗಳ ಬರಿಲಾಕ ಶರಣುದ ಹಾದು ಬಿಗುತ್ತ.
ಬೇರ ದೇವರ ತೊಟ್ಟಿಲು ಯಾವ ಜಾಗದಾಗ ಇತ್ತು, ಯಾವ ಬಡಿಗೆ ಎತ್ತು ದಿನ ಮಾಡಲ್ ಕೂತು ಸಂವಾದ ನಡಿಬೇಕು, ಅಲ್ಲಿಗಿರಲಿ ನಿರುತ್ತೋ.
ಶಿರಡಿಗೆ ತಾಲೂಕದಾಗ ಬೋಬ್ಯಾಳ ಸ್ವಂತ ಹತ್ತು ಹುಡುಗರು ಹಾಡ್ತೇವಿ ಹಿಡಿದ ಗುರುವಿನ ಗುರುತು, ಶಿರಡಿಗೆ ಭೂತಾಳಿ ಪದಗಳ ಬರಿಲಾಕ ಶರಣುದ ಹಾದು ಬಿಗುತ್ತ.
ಬೇರ ದೇವರ ತೊಟ್ಟಿಲು ಯಾವ ಜಾಗದಾಗ ಇತ್ತು, ಯಾವ ಬಡಿಗೆ ಎತ್ತು ದಿನ ಮಾಡಲ್ ಕೂತು ಸಂವಾದ ನಡಿಬೇಕು, ಅಲ್ಲಿಗಿರಲಿ ನಿರುತ್ತೋ.